ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Rajeshwari life ಸ್ಟೈಲಿಂದ vlog ಶುರು ಮಾಡ್ತಿದ್ದೀನಿ. ಇವತ್ತು ಶನಿವಾರ, ಮಕ್ಕಳಿಗೆಲ್ಲ ರಜೆ ಇದೆ ಸ್ಕೂಲ್ಗೆ. Puri ಮಾಡೋಣ ಅಂತಿದ್ದೀನಿ. ಹಾಗೆ ಕಡಲೆಕಾಳು ಗೊಜ್ಜು, ನಾಟಿ ಚೋಲೆ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಬನ್ನಿ, ಯಾವ ಥರ ಮಾಡೋಣ ಅಂತ ತೋರಿಸೋಣ. ಹಾಗೆ ನೋಡಿ, ಮನೆಯೆಲ್ಲ ಬಟ್ಟೆ ಎಲ್ಲ ಚೆನ್ನಾಗಿ ಜೋಡಿಸ್ಬೇಕು ವಾರ್ಡ್ರೋಬ್ನಲ್ಲಿ. ಇನ್ನೂ ಕ್ಲೀನಿಂಗ್ ಇದೆ. ಸೋಮವಾರನೂ ರಜಾ ಅಂತ ಮಕ್ಕಳಿಗೆ. ಶನಿವಾರ ನಮ್ಮ ಮಕ್ಕಳಿಗೆ ಯಾವಾಗಲೂ ರಜಾ. ICSE ಶನಿವಾರ, ಭಾನುವಾರ, ಸೋಮವಾರ ರಜಾ. ಈಗ ಯಾವ ಥರ ನಾನು Puri, ನಾಟಿ ಚೋಲೆ ಯಾವ ಥರ ಮಾಡ್ತೀನಿ, ಬನ್ನಿ ತೋರಿಸ್ತೀನಿ. ಇವತ್ತು ಶನಿವಾರ, ಮಕ್ಳಿಗೆ ರಜಾ. ಇವತ್ತು ಇದು ಮಾಡೋಣ ಅಂತಿದ್ದೀನಿ, ಪೂರಿನೂ ಮತ್ತು ನಾಟಿ ಕಡಲೆಕಾಳು ಚೋಲೆ. ಅದಕ್ಕೆ ಚೋಲೆಗೆ, ಕಡಲೆಕಾಳಿಗೆ ಇದು ಗೊಜ್ಜಿಗೆ ನೋಡಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಪುದೀನ ತೊಗೊಂಡಿದ್ದೀನಿ, ಆಮೇಲೆ ಟೊಮೊಟೊ, ಒಗ್ಗರಣೆ ಕಸೂರಿ ಮೇಥಿ, ಆಮೇಲೆ ಚಕ್ಕೆ, ಲವಂಗ. ಇದು ಮಸಾಲೆ ಮಿಕ್ಸಿಗೆ ರುಬ್ಕೊಳ್ಳೋಕ್ಕೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಗರಂ ಮಸಾಲ, ಆಮೇಲೆ ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಪಲಾವ್ ಎಲೆ, ಆಮೇಲೆ ಈರುಳ್ಳಿ, ಆಮೇಲೆ ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ ತೊಗೊಂಡಿದ್ದೀನಿ ನಮ್ಮ ಮನೆಯದೇ ಎಲ್ಲ ಆಮೇಲೆ ರೆಡ್ ಚಿಲ್ಲಿ ಪುಡಿ ತೊಗೊಂಡಿದ್ದೀನಿ. ಬೇಕಿದ್ರೆ ಇದಕ್ಕೆ ಗಸಗಸೆನೂ ಹುಚ್ಚೆಳ್ಳು ಹಾಕೋಬೋದು, ಚೆನ್ನಾಗಿರ್ತದೆ. ಹಂಗೆ Puri ಹಿಟ್ಟು ಕಲಿಸ್ಕೊಂಡಿದ್ದೀನಿ, ಗೋಧಿ ಹಿಟ್ಟು ಹಾಕಿ ಪೂರಿಗೆ ಹಿಟ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಕಡಲೆಕಾಳು ಕುಕ್ಕರ್ನಲ್ಲಿ ನೋಡಿ, ಕುಕ್ಕರ್ನಲ್ಲಿ ಕಡಲೆಕಾಳು ರಾತ್ರಿನೇ ನೆನೆಸಿ ಕಡಲೆಕಾಳು, ಆಮೇಲೆ ಮೈಸೂರು ಬದನೆಕಾಯಿ ಬರುತ್ತಲ್ಲ ಕೆಂಪುದು, ಅದು, ಆಲೂಗಡ್ಡೆ, ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ. ಬೇಕಿದ್ರೆ ಬಾಳೆಕಾಯಿನೂ ಸಹ ಹಾಕೋಬೋದು, ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ಇದನ್ನ ಈ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಆಮೇಲೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿನ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ಒಗ್ಗರಣೆಗೆ, ಚೋಲೆ, ನಾಟಿ ಚೋಲೆಗೆ. ಚೆನ್ನಾಗಿ ಎಣ್ಣೆ ಕಾಯಲಿ. ಈಗ ನೋಡಿ, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಆಮೇಲೆ ಕಸೂರಿ ಮೇಥಿ ಸ್ವಲ್ಪ ಹಾಕ್ಕೊಳ್ತೀನಿ, ಚೆನ್ನಾಗಿರುತ್ತೆ ಸ್ಪೈಸಿ. ನೋಡಿ, ಇದು ಪಲಾವ್ ಎಲೆ ಹಾಕ್ಕೊಳ್ತೀನಿ. ಸ್ವಲ್ಪ ಗರಂ ಮಸಾಲ ಮಿಕ್ಕಿದೆ, ಅದು ಹಾಕ್ಕೊಳ್ತೀನಿ. ರೆಡ್ ಚಿಲ್ಲಿ ಪುಡಿ ಹಾಕ್ತೀನಿ ಸ್ವಲ್ಪ. ರುಬ್ಕೊಳ್ಳೋಕ್ಕೆ ನಮ್ಮ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ, ಗರಂ ಮಸಾಲ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ.
ನೋಡಿ, ರುಬ್ಕೊಂಡು ಬಂದಿದ್ದೀನಿ ಮಿಕ್ಸಿಲಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ. ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಎಲ್ಲ ಹಾಕಿ ಆಮೇಲೆ ನಮ್ಮ ಸಾಂಬಾರು ಪುಡಿ, ಗರಂ ಮಸಾಲೆ ಹಾಕ್ಕೊಂಡು ರುಬ್ಕೊಂಡು ಬಂದಿರೋದು. ಈಗ ಬೇಕಾದ್ರೆ ಹುಚ್ಚೆಳ್ಳು, ಕರಿ ಎಳ್ಳು ಸಹಿತ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಸ್ವಲ್ಪ ನಮ್ಮ ಕೋಲ್ಡ್ ಆಗಿರೋದ್ರಿಂದ ಹಾಕ್ತಾಯಿಲ್ಲ ಎಳ್ಳು. ಆಮೇಲೆ ಇಲ್ಲಿ ಇದು ಮಸಾಲ ಆ ಎಣ್ಣೆಗೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ಎಲ್ಲರೂ ಮನೇಲಿದ್ದೀವಿ ಅಂತ ಬಿಸಿ ಬಿಸಿ ತಿನ್ನೋಣ ಅಂತ ಮಾಡ್ತಾಯಿದ್ದೀನಿ. ವೆದರು ಸ್ವಲ್ಪ ಇದಾಗಿದೆ, ಮಳೆ ಎಲ್ಲ ಬಂದು ಚೆನ್ನಾಗಿರ್ತದೆ. ಎಲ್ಲರೂ ಇದ್ದಾಗ ಮಾಡ್ಕೊಂಡು ತಿಂದರೆ. ಇದು ನೋಡಿ, ಹಿಂಗೆ ಎಣ್ಣೆಯಲ್ಲಿ ಎಣ್ಣೆ ಬಿಟ್ಕೋಬೇಕು. ಫಸ್ಟು ಕರಿಗಳು ಮಾಡ್ಕೊಂಬಿಟ್ರೆ ಏನು ಬೇಕಾದ್ರೂ ಮಾಡ್ಬೋದು, ಚಪಾತಿ, Puri ಎಲ್ಲ. ಕರಿ ಮಾಡ್ಕೊಳ್ಳೋದೇ ಸ್ವಲ್ಪ. ನಮ್ಮನೆ ಕಾಯಿ ಇದೆ, ಒಂದು ಅರ್ಧ ಮುಕ್ಕಾಲು ಹಾಕಿದ್ದೀನಿ ಕಾಯಿ. ಮಧ್ಯಾಹ್ನಕ್ಕೂ ಬೇಕು, ರೈಸ್ಗೂ ಆಗುತ್ತಿದೆ. ಸ್ವಲ್ಪ ಟೇಸ್ಟ್ಗೆ ಇದು ಕಲ್ಲುಪ್ಪು ಹಾಕಿದ್ದೀನಿ, ಟೇಸ್ಟ್ ಬರುತ್ತೆ ಕಲ್ಲುಪ್ಪು ಹಾಕಿದ್ರೆ. ಸ್ವಲ್ಪ ಪುಡಿ ಉಪ್ಪು ಸಹಿತ ಹಾಕಿದ್ದೀನಿ. ಸ್ವಲ್ಪ ಬೈಸ್ಕೊಳ್ಳೋಕ್ಕೂ ಹಾಕ್ಕೊಂಡಿದ್ದೀನಿ ಕಡಲೆಕಾಳಿಗೆ. ಈ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಮಸಾಲ. ಈ ಮಸಾಲ ಆದಮೇಲೆ Puri ತಟ್ಕೊಂಡು ಕರಿಬೇಕು. ಇವಾಗ ಬೇಕಾದ್ರೆ ಸೋಂಪು ಒಗ್ಗರಣೆ ಹಾಕ್ಬೋದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಈ ಗೊಜ್ಜನ್ನ ಇದಾಗಿದೆಯಲ್ಲ ಮಸಾಲೆನ ಈ ಕಡಲೆಕಾಳು, ಆಲೂಗಡ್ಡೆ, ಬದನೆಕಾಯಿ ಹಾಕ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕೊಂಡ್ಬಿಡ್ಬೇಕು. ಎಲ್ಲ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ತೀನಿ. ನೋಡಿ, ಇದಕ್ಕೆ ಚೆನ್ನಾಗಿ ಹಿಂಗೆ ತಿರ್ಸ್ಕೊಳ್ಬೇಕು. ಗಟ್ಟಿಗೆ ಮಾಡ್ಕೋಬೇಕು ಪೂರಿಗೆ. ಮುದ್ದೆಗೆ ರೈಸ್ ಕರೆ ಸ್ವಲ್ಪ ನೀರು, ಉಪ್ಪು ಟೇಸ್ಟ್ ಇದೆಯಾ ನೋಡ್ತೀನಿ. ಸರಿಯಾಗಿದೆ. ಈಗ ಇದೊಂದು 10 ನಿಮಿಷ ಕುದಿಬೇಕು. ನೋಡಿ, ಮಸಾಲಾನ ಹಾಕಿ ತಿರುಗಿಸ್ತಾ ಇದ್ದೀನಿ. ನೋಡಿ, ಕಡಲೆಕಾಳು, ಬದನೆಕಾಯಿ, ಆಲೂಗಡ್ಡೆ ಹಾಕಿ ಒಂದು 10 ನಿಮಿಷ ಇದು ಕುದಿಲಿ, ಮಸಾಲೆ ಎಲ್ಲ ಇಟ್ಕೊಳ್ಳಿ. ಆ ತನಕ ನಾನು ಪೂರಿನ ಲಟ್ಟಿಸ್ಕೊಂಡು ಬರ್ತೀನಿ. ಆಮೇಲೆ Puri ಕರಿಯೋ ತೋರಿಸ್ತೀನಿ. ಇವಾಗ ನೋಡಿ, ಕಡಲೆಕಾಳು ಗೊಜ್ಜು ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕು. ನೋಡಿ, ಚೆನ್ನಾಗಿ ಕುದ್ದಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ವಿ. ನೋಡಿ, ಸ್ವಲ್ಪ ತಾಳನ್ನ ಗಟ್ಟಿಯಾಗಿ ತೆಂಗಿನಕಾಯಿ ಹಾಕಿದ್ದೀವಲ್ಲ. ನೋಡಿ, ಕಡಲೆಕಾಳು, ಆಲೂಗಡ್ಡೆ, ಬದನೆಕಾಯಿ ಚೆನ್ನಾಗಿ ಕುದ್ದಿದೆ. ಈ ಥರ ಮುಚ್ಚಿಬಿಟ್ಟು ಆಫ್ ಮಾಡ್ತೀನಿ. ಇಲ್ಲಿ Puri ಕರಿಯೋದಕ್ಕೆ ನೋಡಿ ಎಣ್ಣೆ ಇಟ್ಟಿದ್ದೀನಿ ಬಾಣಲಿಲಿ. ಬಾಣಲಿಲಿ ಚೆನ್ನಾಗಿ ಎಣ್ಣೆ ಕಾಯಲಿ Puri ಲಟ್ಟಿಸ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಎಲ್ಲರಿದ್ದಾಗ ಮಾಡ್ಕೊಂಡು ತಿಂದರೆ ಬಿಸಿ ಬಿಸಿ ಚೆನ್ನಾಗಿರ್ತದೆ. ಈಗ Puri ಬಿಡ್ತೀನಿ.
ನಾವು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀವಿ, ಅದು ಸ್ವಲ್ಪ ಅದು ನೊರೆ ಇರ್ತದೆ ಫ್ರೆಶ್ ಆಗಿದ್ದರೆ. ನೋಡಿ, Puri ಊದಬೇಕಾದ್ರೆ ಹಿಂಗೆ ಪ್ರೆಸ್ ಮಾಡಬೇಕು. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಅದು ಉಬ್ಬುತ್ತೆ. ಸ್ವಲ್ಪ ಫಸ್ಟ್ Puri ಸ್ಲೋ, ಅದಕ್ಕೆ ಎಣ್ಣೆ ಚೆನ್ನಾಗಿ ಕಾದ್ಬಿಟ್ರೆ ಸ್ಪೀಡ್ ಸ್ಪೀಡಾಗಿ ಎಲ್ಲ Puri ಮಾಡಾಕ್ಬಿಡ್ತೀವಿ. ಇದೇ ಥರನೂ ಚೋಲೆ ಬಟೂರ ಮಾಡ್ಕೋಬೋದು. ಮೊಸರು ಹಾಕಿ ಮೈದಾ ಗೋಧಿ ಹಿಟ್ಟು ಹಾಕಿ ಎಲ್ಲ ಕಲಸಿ ಇಟ್ಕೊಂಬಿಟ್ರೆ ಒಂದು 5 ಅವರ್ ಮುಂಚೆ ಬಟೂರನೂ ಮಾಡ್ಕೋಬೋದು ಈ ಥರ ಚೋಲೆ ಜೊತೆ. ಇದು ನಾಟಿ ಚೋಲೆ, ನಂಗೆ ಇದೇ ಇಷ್ಟ ಟೇಸ್ಟು. ದೊಡ್ಡ ದೊಡ್ಡ ಚೋಲೆ ಅಷ್ಟು ಟೇಸ್ಟ್ ಕೊಡಲ್ಲ, ಇದು ಟೇಸ್ಟ್ ಜಾಸ್ತಿ ಇರುತ್ತೆ, ಅದು ಚೆನ್ನಾಗಿರುತ್ತೆ ದಪ್ಪ ದಪ್ಪದಾಗಿ. ನೋಡಿ, Puri ಒಂದಾಯಿತು, ಇನ್ನೊಂದು ಮಾಡಿಬಿಡ್ತೀನಿ. ಎಲ್ಲ ಪೇಪರ್ನಲ್ಲಿ ಒಂದ್ಸಲ ಒತ್ಕೊಂಡ್ಬಿಡ್ತೀನಿ ಪೂರಿಗಳನ್ನ, ಆಮೇಲೆ ಒಂದೇ ಸಲ ಕರಿಯೋದು. ನೋಡಿ, ಉಬ್ತಾ ಇದೆ Puri. ಎಲ್ಲ ಮಾಡ್ಕೊತೀರ, ನಾನು ಮಾಡ್ತಾ ಇರೋದು ನಿಮ್ಗೆ ತೋರಿಸ್ತಿದ್ದೀನಿ, ಎಲ್ಲರಿಗೂ ಗೊತ್ತಿರುತ್ತಿದ್ದು Puri. ನಾವು ಯಾವ ಥರ ಮಾಡ್ತೀವಂತ ನಿಮಗೆ ತೋರಿಸ್ತಾ ಇದ್ದೀನಿ. ಹೇಗಿದ್ರು ಮಾಡ್ಕೊಳ್ತಿದ್ವಲ್ಲ, ಹಾಗೆ ಸರಿ ವೀಡಿಯೋ ಮಾಡಿಬಿಡೋಣ ವ್ಲಾಗ್ಗೆ. ನೋಡು, ಗೋಧಿ ಹಿಟ್ಟೆಲ್ಲ ಮಾಡಿರೋದು ನಾವು. ಬೇಕಿದ್ರೆ ಮೈದಾ ಹಾಕೋಬೋದು, ಇನ್ನೂ ಚೆನ್ನಾಗಿ ಊದುತ್ತೆ.
ನೋಡಿ, Puri ಆಯಿತು. ಈಗ ನೋಡಿ Puri, ನೋಡಿ Puri ನಾಟಿ ಚೋಲ್ ಗೊಜ್ಜು ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಈರುಳ್ಳಿ, ಆಮೇಲೆ ಒಂದು ನಿಂಬೆಹಣ್ಣು ಹಾಕಿ ಸರ್ವ್ ಮಾಡ್ತೀನಿ. ದಯವಿಟ್ಟು Like ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ Puri ಯಾವ ಥರ ಉಬ್ತಾ ಇದೆ, ಕೆಂಪಗೆ ಬರ್ತಾ ಇದೆ. ನೋಡಿ, ಉಬ್ತಾ ಇದೆ Puri. ಎಣ್ಣೆ ಚೆನ್ನಾಗಿ ಕಾಯಬೇಕು. ಫಸ್ಟ್ ಮಾಡಿದ್ದು ಅಷ್ಟು ಸರಿಯಾಗಿ ಉಬ್ಬಲಿಲ್ಲ, ಅದಕ್ಕೆ ತಿರ್ಗಾ ನಿಮ್ಗೆ ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಒತ್ತಿಟ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಸ್ವಲ್ಪ ಅದು Puri ದಪ್ಪಕ್ಕೆ ಒತ್ತಿಡಬೇಕು. ನೋಡಿ, ಈ ಥರ ಹಿಂಗೆ ಮಾಡಬೇಕು. ಹಿಂಗೆ ಪ್ರೆಸ್ ಮಾಡಿದ್ರೆ ಉಬ್ಕೊಳ್ಳುತ್ತೆ. ತಿರುಗಿಸ್ಬೇಕು. ನೋಡಿ, ಊದ್ಕೊಳ್ತಾ ಇದೆ Puri. ಫ್ರೆಶ್ಶಾಗಿ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಚೆನ್ನಾಗಿರ್ತದೆ. Puri ಉಬ್ತು ನೋಡಿ. ಅವಾಗಲೇ ಫಸ್ಟ್ ಮಾಡಿದಷ್ಟು ಉಬ್ಬಲಿಲ್ಲ, ನೋಡಿ ಉಬ್ತು Puri. ಈಗ ನಮ್ಮ ಮನೆಯವ್ರಿಗೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ.